ಒಂಬತ್ತು ಗಂಟೆಯ ಮೊದಲ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಕಾಂಗ್ರೆಸ್ ಟಿಕೆಟ್ ಘೋಷಣೆಗೆ ಇವತ್ತೇ ಮುಹೂರ್ತ ಫಿಕ್ಸ್ ಆಗಿದೆ. ಬಾಕಿ ಉಳಿದಂತ ಇಪ್ಪತ್ತೊಂದರಲ್ಲಿ ಹದಿನೇಳು ಕ್ಷೇತ್ರಕ್ಕೆ ಇವತ್ತೇ ಹೆಸರನ್ನ ಘೋಷಣೆ ಮಾಡಲಿದೆ. ನಿನ್ನೆ ಸಭೆಯಲ್ಲಿ ಇಪ್ಪತ್ತೊಂದರ ಪೈಕಿ ಹದಿನೇಳು ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿದೆ. ಮೊದಲ ಪಟ್ಟಿಯಲ್ಲಿ ಏಳು ಕ್ಷೇತ್ರಗಳನ್ನ ಅನೌನ್ಸ್ ಮಾಡಿತ್ತು ಅಭ್ಯರ್ಥಿಗಳ ಹೆಸರುಗಳನ್ನ. ಈಗ ಎರಡನೇ ಪಟ್ಟಿ ರೆಡಿ ಆಗಿದೆ. ಹದಿನೇಳು ಕ್ಷೇತ್ರಕ್ಕೆ ಹೆಸರನ್ನ ಫೈನಲ್ ಮಾಡಲಾಗಿದೆ. ಘೋಷಣೆಗೆ ಸಿದ್ಧತೆ ನಡೆದಿದೆ, ಇವತ್ತೇ ಅನೌನ್ಸ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ನಾಲ್ಕು ಕ್ಷೇತ್ರವನ್ನ ಕಾಂಗ್ರೆಸ್ ಹೈಕಮಾಂಡ್ ಪೆಂಡಿಂಗ್ ಉಳಿಸಿಕೊಂಡಿದೆ. ಮೊದಲ ಪಟ್ಟಿಯಲ್ಲಿ ಏಳು ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಿತ್ತು. ಎರಡನೇ ಪಟ್ಟಿಯಲ್ಲಿ ಹದಿನೇಳು ಕ್ಷೇತ್ರಗಳ ಅಭ್ಯರ್ಥಿಗಳ ಲಿಸ್ಟ್ ಇದೆ. ಇವತ್ತೇ ಆ ಪಟ್ಟಿ ಅನೌನ್ಸ್ ಆಗತ್ತೆ. ಇನ್ನು ನಾಲ್ಕು ಕ್ಷೇತ್ರಗಳನ್ನ ಪೆಂಡಿಂಗ್ ಉಳಿಸ್ಕೊಂಡಿದೆ. ಅದರಲ್ಲಿ ಬಳ್ಳಾರಿ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಚಾಮರಾಜನಗರ. ಇಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನ ನೋಡಿಕೊಂಡು ಈ ನಾಲ್ಕು ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಹಾಕೊಂಡಿದೆ. ಇನ್ನು ಕೂಡ ಬಿಜೆಪಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿಲ್ಲ. ಯಾವ ಸಚಿವರು ಕೂಡ ಸ್ಪರ್ಧೆ ಮಾಡ್ತಾ ಇಲ್ಲ. ಆರಂಭದಿಂದಲೂ ಕೂಡ ಕಾಂಗ್ರೆಸ್ನಲ್ಲಿ ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಕೊರತೆ ಇತ್ತು. ಬಿಜೆಪಿ ಕಣಕ್ಕಿಳಿಸ್ತಾ ಇರುವಂತಹ ಅಭ್ಯರ್ಥಿಗೆ ಟಕ್ಕರ್ ಕೊಡೋದಕ್ಕೆ ಒಬ್ಬ ಪ್ರಬಲವಾದ ಅಭ್ಯರ್ಥಿಯ ಹುಡುಕಾಟದಲ್ಲಿ ಕಾಂಗ್ರೆಸ್ ಇತ್ತು. ಆಗ ಮಾಡಿದಂತಹ ಪ್ಲಾನೇ ಸಚಿವರನ್ನ ಕಣಕ್ಕಿಳಿಸ್ಬೇಕು ಅಂತ. ಆದ್ರೆ ಇರುವಂತಹ ಯಾವ ಹಾಲಿ ಸಚಿವರು ಕೂಡ ಸ್ಪರ್ಧೆಗೆ ಮನಸ್ಸು ಮಾಡಲಿಲ್ಲ. ಈಗ ಸಚಿವರ ಬದಲು ಅವರ ಮಕ್ಕಳಿಗೆ ಟಿಕೆಟ್ ಫೈನಲ್ ಆಗಿದೆ. ಐವರು ಸಚಿವರ ಮಕ್ಕಳಿಗೆ ಕಾಂಗ್ರೆಸ್ ಟಿಕೆಟ್ ಅನ್ನ ಫೈನಲ್ ಮಾಡಿದೆ. ಈಗ ಫೈನಲ್ ಆದಂತಹ ಹದಿನೇಳರಲ್ಲಿ ಐದು ಮಹಿಳೆಯರಿಗೆ ಟಿಕೆಟ್ ಫಿಕ್ಸ್ ಆಗಿದೆ.
ಇಲ್ಲ ಬೆಳಗ್ಗೆ ಆಗ್ಬೋದು. ಎಲ್ಲ ಮೀಟಿಂಗ್ ನಡೀತಾ ಇದೆ, ಮೀಟಿಂಗ್ ಮುಗಿಬೇಕು. ಸೊ ನಮ್ಮದು ನಾಲ್ಕು ಸೀಟ್ ಇದೆ. ನಾಲ್ಕು ಸೀಟ್ನ ನಾವು ಬೆಂಗಳೂರಲ್ಲಿ ಇನ್ನೊಂದು ರೌಂಡ್ ಸ್ವಲ್ಪ ಮಾತಾಡೋದಿದೆ. ಮಾತಾಡ್ಬಿಟ್ಟು ನಾವು ಝೂಮಲ್ಲಿ ಅಟೆಂಡ್ ಮಾಡ್ತೀವಿ. ಝೂಮಲ್ಲೇ ಅಟೆಂಡ್ ಮಾಡಿ ಇಲ್ಲಿ ಫೈನಲ್ ಮಾಡ್ತೀವಿ.
ಸರ್, ಈಗ ಹದಿನೇಳು ಒಂದೇ ಲಿಸ್ಟಲ್ಲಿ ಬಂದ್ಬಿಡುತ್ತಾ ಅಥವಾ ಮತ್ತೆ
ಉಳಿದಂತ
ಒಂದೇ ಒಂದು ಒಂದೇ ಲಿಸ್ಟಲ್ಲಿ.
ಒಂದೇ ಲಿಸ್ಟ್?
ಒಂದೇ ಲಿಸ್ಟ್.
ಏನಿಲ್ಲ, ಕೆಲವು ಲೋಕಲ್ ಕನ್ಸಲ್ಟೇಷನ್ ಮಾಡಬೇಕಾಗಿದೆ. ಕೆಲವು ಪ್ಯಾನಲಲ್ಲಿ ಇತ್ತು, ಕೆಲವು ಲೋಕಲ್ ಕನ್ಸಲ್ಟೇಷನ್ ಮಾಡಬೇಕಾಗಿದೆ. ಅವ್ರನ್ನೆಲ್ಲ ನಾಳೆ ಕರೆಸ್ತಾ ಇದ್ವಿ. ಬಹುಶಃ ನಾಳಿದ್ದು ಮೀಟಿಂಗು ಝೂಮಲ್ಲಿ ಆ ಮೆಂಬರ್ಸ್ ಎಲ್ಲ ಇರ್ತಾರೆ. ನಾವು ಅಲ್ಲಿಂದ ನಮ್ಮ ಜನರಲ್ ಸೆಕ್ರೆಟರಿ ಬರ್ತಾರೆ ಬೆಂಗಳೂರಿಗೆ. ಹೊಸಬ್ರನ್ನ ತಯಾರು ಮಾಡೋದಕ್ಕೂ ಆಲೇ ಪೊಲಿಟಿಕಲ್ ಸಿಸ್ಟಮಲ್ಲಿ ಕೆಲಸ ಮಾಡಿರೋರ್ಗೂ ವ್ಯತ್ಯಾಸ ಇದೆ. ಎಲ್ಲ ಫ್ಯಾಮಿಲಿಲೂ ಅಷ್ಟೇ, ಇಡೀ ದೇಶದಲ್ಲಿ ಇದು ನಡ್ಕೊಂಡು ಬರ್ತಾ ಇದೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ನೀಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಕಾಂಗ್ರೆಸ್ನ ಸೆಕೆಂಡ್ ಲಿಸ್ಟ್ಗೆ ಕೌಂಟ್ ಡೌನ್ ಶುರುವಾಗಿರುವಂತದ್ದು, ಆದ್ರೆ ಇಪ್ಪತ್ತೊಂದು ಬಾಕಿ ಏನಿತ್ತು ಅದರಲ್ಲಿ ಹದಿನೇಳು ಮಾತ್ರ ಘೋಷಣೆಯಾಗುತ್ತೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇನ್ನು ನಾಲ್ಕನ್ನ ಪೆಂಡಿಂಗ್ ಇಟ್ಕೊಳ್ಳುತ್ತೆ ಅಂತ. ಆದ್ರೆ ಈ ಹದಿನೇಳನ್ನ ಯಾವ ರೀತಿಯಲ್ಲಿ ಹಂಚಲಾಗ್ತಾ ಇದೆ? ಸಚಿವರುಗಳನ್ನಂತೂ ಅಖಾಡಕ್ಕಿಳಿಸಲಾಗ್ತಾ ಇಲ್ಲ, ಅವರ ಮಕ್ಕಳಿಗೆ ಹಾಗಿದ್ರೆ ಮಣೆ ಹಾಕಲಾಗ್ತಾ ಇದೆಯಾ? ಏನ್ ಲೆಕ್ಕಾಚಾರ, ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಆ ಪ್ರತಿಮಾ, ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಡಿ ಸಿ ಎಂ ಆಗಿರುವಂತಹ dk shivakumar ಅವರು ಮಾಧ್ಯಮಗಳ ಮುಂದೆ ಹೇಳ್ತಾ, ಅವರು ಈ ಬಾರಿ ಅಂದ್ರೆ ಸಚಿವರ ಮಕ್ಕಳನ್ನ ಕಣಕ್ಕಿಳಿಸುವಂತದ್ದು ಖಚಿತ ಅನ್ನುವಂತ ಅರ್ಥದಲ್ಲೇ ಅವರು ಉತ್ತರವನ್ನ ಕೊಟ್ಟಿರುವಂತದ್ದು. ಅದು ನಮ್ಮದು ಒಂದು ಹೊಸ ಪ್ರಯೋಗ, ಇದು ದೇಶಾದ್ಯಂತ ಇರುವಂತಹ ಮಾತು. ಅಂದ್ರೆ ಫ್ಯಾಮಿಲಿಯಿಂದ ಅಂದ್ರೆ ಕುಟುಂಬದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥದ್ದು. ಅದಕ್ಕೆ ನಾವು ಒಂದು ಒಂದು ಪರೋಕ್ಷವಾಗಿ ನಾವು ಕೂಡ ವರ್ತಲ್ಲ ಅನ್ನುವಂತ ರೀತಿಯಲ್ಲೇ ಅವರು ಹೇಳಿದ್ರು. ಆದ್ರೆ ಪೊಲಿಟಿಕಲ್ ಸಿಸ್ಟಮ್ ಅಲ್ಲಿ ಇದ್ದು ಅಂತವ್ರನ್ನ ನಾವು ತಂದಾಗ ಲೀಡರ್ಶಿಪ್ ಮುಂದೆ ಇವತ್ತೆಲ್ಲ ಫ್ಯೂಚರ್ಗೆ ನಮ್ಗೆ ಆ ಒಳ್ಳೇದಾಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅವರ ಉತ್ತರ ಇತ್ತು. ಐದು ಜನ ಸಚಿವರ ಮಕ್ಕಳನ್ನ ಈ ಸಾರಿ ಕಣಕ್ಕೆ ಇಳಿಸ್ತೇವೆ ಅನ್ನುವಂಥದ್ನ ಹೇಳಿದ್ರು. ಅದರಲ್ಲೂ ಕೂಡ ಈ ಸಾರಿ ನಾವು ಮಹಿಳೆಯ ಕೋಟಾದಲ್ಲೂ ಕೂಡ ಐವರಿಗನ್ನ ಕಣಕ್ಕೆ ಇಳಿಸ್ತೇವೆ ಅನ್ನುವಂಥದ್ದು ಅವರ ಉತ್ತರವಾಗಿತ್ತು. ಸೊ ಹಾಗಾಗಿ ಅವರು ಯಾವ ಸಚಿವರು ಅನ್ನುವಂಥದ್ದು ಅಧಿಕೃತವಾಗಿ ಹೇಳಿಲ್ಲ. ಆದ್ರೆ ಅಲ್ಲಿನ ವರದಿಗಳು ಮತ್ತೆ ಅಂಕಿಅಂಶಗಳು ಮತ್ತೆ ಅವರ ಕಾಸ್ಟ್ ಕಾಂಬಿನೇಷನ್ ಇವೆಲ್ಲವನ್ನ ನೋಡಿದಾಗ ಇದು ಪಕ್ಕಾ ಆಗುತ್ತೆ ಪ್ರತಿಮಾ.
ಎಸ್
ಎಸ್, ಇನ್ನು ಉಳಿದಂತಹ ನಾಲ್ಕು ಕ್ಷೇತ್ರ ಆ ಕ್ಷೇತ್ರಗಳನ್ನ ಪೆಂಡಿಂಗ್ ಇಟ್ಕೊಂಡಿದೆ ಬಿಜೆಪಿ. ಯಾವ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡುತ್ತೆ ಅದನ್ನ ನೋಡ್ಕೊಂಡು ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದಕ್ಕೆ ನೋಡ್ತಾ ಇದೆ. ಸೊ ಈ ನಾಲ್ಕು ಕ್ಷೇತ್ರಗಳ ಲೆಕ್ಕಾಚಾರ ಯಾವ ರೀತಿ ಮಾಡ್ತಾ ಇದೆ? ನಾಲ್ಕು ಕ್ಷೇತ್ರ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಹಾಗಾದ್ರೆ.
ಹೌದು ಹೌದು, ಯಾಕೆ ಅಂದ್ರೆ ಒಂದು ತಂತ್ರಗಾರಿಕೆಯ ಭಾಗ, ಅಲ್ಲಿ ನಾವು ಗೆಲ್ತೇವೆ, ಎಲ್ಲವೂ ಕೂಡ ಓಲ್ಡ್ ಮೈಸೂರಿಗೆ ಇರುವಂತದ್ದು, ಅದರಲ್ಲಿ ಪ್ರಮುಖವಾಗಿ ಕೋಲಾರ ಇರ್ಬೋದು, ಆ ಮತ್ತೆ ಚಾಮರಾಜನಗರ ಇರ್ಬೋದು, ಇವೆಲ್ಲವೂ ಕೂಡ ಕಾಂಗ್ರೆಸ್ ಬೇಸ್ ಇರುವಂತದ್ದು. ಅಲ್ಲಿ ಯಾವ ರೀತಿಯ ತಂತ್ರಗಾರಿಕೆ ಬಿಜೆಪಿ ಮಾಡುತ್ತೆ ಅದನ್ನ ಇಟ್ಕೊಂಡು ನಾವು ಮಾಡಬಹುದು ಅನ್ನುವಂಥದ್ದು ಒಂದು. ಎರಡನೇದು, ಈಗ ಶಿವಕುಮಾರ್ ಶಿವಕುಮಾರ್ ಅವರೇ ಹೇಳ್ತಾ ಇದ್ರು, ಕೆಲವೊಂದು ಲೋಕಲ್ ಕ್ಲಾರಿಫಿಕೇಶನ್ಸ್ ಬೇಕಾಗಿದೆ, ಅಲ್ಲಿನ ಸ್ಥಳೀಯ ನಾಯಕರ ಅಭಿಪ್ರಾಯವನ್ನ ಪಡಿತೇವೆ ಅನ್ನುವಂಥದ್ದು. ಮೂರನೇದು, ಬಿಜೆಪಿಯಿಂದ ಕೆಲವು ಸಂಸದರು ಅಥವಾ ಕೆಲವು ನಾಯಕರು ಬರ್ತಾರೆ ಅನ್ನುವಂತಹ ಸುದ್ದಿಗಳು ದಟ್ಟವಾಗಿದೆ, ಅದಕ್ಕೋಸ್ಕರ ಕಾಯ್ದಿರಿಸಿಕೊಂಡಿದ್ದಾರೆ ಅನ್ನುವಂತಹ ಮಾತುಗಳು ಅಭಿಪ್ರಾಯಗಳು ಕೂಡ ವ್ಯಕ್ತ ಆಗ್ತಾ ಇದಾವೆ. ಈ ಹಿನ್ನೆಲೆಯಲ್ಲಿ ನಾಲ್ಕು ಸೀಟುಗಳ ಅಂದ್ರೆ ನಾಲ್ಕು ಕ್ಷೇತ್ರಗಳಿಗೆ ಘೋಷಣೆ ಮಾಡಿಲ್ಲ. ಅಂತಿಮವಾಗಿ ಕೆಲವು ಕ್ಷೇತ್ರಗಳಲ್ಲಿ ಈಗ ಸಪೋಸ್ ಕೋಲಾರಲ್ಲಿ ಅವರವರ ನಡುವೆಯೇ ಅಂದ್ರೆ ಕಾಂಗ್ರೆಸ್ನ ಮುಖಂಡರ ನಡುವೆಯೇ ಬಹಳಷ್ಟು ಫೈಟ್ ನಡೀತಾ ಇದೆ. ಮುನಿಯಪ್ಪನವರು ತಮ್ಮ ಅಳಿಯನಿಗೆ ಕೊಡಬೇಕು ಅಂತ ಹೇಳ್ತಾರೆ, ಅದಕ್ಕೆ ಇಡೀ ಜಿಲ್ಲೆಯ ಬಹುತೇಕ ಶಾಸಕರು ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಮತ್ತೆ ಕುಟುಂಬಕ್ಕೆ ಕೊಡೋದು ಬೇಡ ಅನ್ನುವಂಥದ್ದು. ಹಾಗಾಗಿ ನಿನ್ನೆ ಎರಡೂ ಬಣದ ಆ ಏನು ನಾಯಕರು ಕೂಡ ಸಿಎಂ ಡಿ ಸಿಎಂ ಅವರನ್ನ ದೆಹಲಿಯಲ್ಲಿ ಭೇಟಿ ಮಾಡಿದ್ರು, ಖರ್ಗೆ ಅವರನ್ನ ಭೇಟಿ ಮಾಡಿ ಅವರವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಹಾಗಾಗಿ ಅಲ್ಲಿ ಕೂಡ ಲೋಕಲ್ ಫೈಟ್ ಇದೆ, ಮತ್ತೆ ಪಾರ್ಟಿ ಒಳಗಡೆ ಫೈಟ್ ಇದೆ. ಹಾಗಾಗಿ ಡಿಸೈಡ್ ಮಾಡುವಂತದ್ದು ತುಂಬಾ ಒಂದು ಒಂದು ರೀತಿ ತಡ ಆಗ್ತಾ ಇದೆ ಅಥವಾ ಅದಕ್ಕೆ ಸಮಯ ತೆಗೆದುಕೊಳ್ತಾ ಇದೆ ಅಂತ ಹೇಳ್ಬೋದು Shweta.
S.
Yes sir, thank you so much Manju ತಮ್ಮೆಲ್ಲ ಮಾಹಿತಿಗೆ. ಎಸ್, ಇದು ಕಾಂಗ್ರೆಸ್ನ ವಿಚಾರ ಆಯಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.